ನಮಸ್ಕಾರ, ನಾನು ನಿಮ್ಮ dr chethan jagalur. ಆ, ಇವತ್ತು ಯೂರಿನ್ ನಲ್ಲಿ ಯಾವಾಗ ಪ್ರೋಟೀನ್ ಹೋಗುತ್ತೆ, ಆ ತರ ಹೋದಾಗ ಯಾವೆಲ್ಲ ಲಕ್ಷಣಗಳಾಗತ್ತೆ, ಎಷ್ಟೊಂದು ಈ ಮೂಢನಂಬಿಕೆ ತರ ಹೆಂಗೆ ಒಂದ್ ಕೆಲವೊಂದು ವಿಡಿಯೋಗಳು ವೈರಲ್ ಆಗ್ಬಿಟ್ಟು ಅದ್ ಎಷ್ಟು ಒಂದು ತಪ್ಪು ಕಲ್ಪನೆ ಹರಡಿದೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಇರೋ ಬರೋ ಎಷ್ಟೊಂದ್ ಜನ ಪೇಷಂಟ್ಸ್ಗಳಿಗೆ ಏನೂ ಆಗಿಲ್ಲ ಅಂತ ಹೇಳೋದೇ ದೊಡ್ಡ ಸಂ ದೊಡ್ಡದೊಂದು ಏನೋ ನನ್ನ ಕೆಲ್ಸನೇ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಷ್ಟು ವೈರಲ್ ಆಗ್ಬಿಟ್ಟು ಅಷ್ಟು ಜನ ಕೇಳ್ತಾ ಹೋಗ್ತಾರೆ, ಯಾವ್ದಪ್ಪ ಅದು ಸಿಂಪ್ಟಮ್ಸು ಅಂತ ಹೇಳಿದ್ರೆ, ಒಂದು ಯಾರೋ ಒಬ್ರು ವಿಡಿಯೋ ಮಾಡಿ ವೈರಲ್ ಮಾಡಿದ್ದಾರೆ ಅಂದ್ರೆ, ಯೂರಿನ್ ನೀವು ಪಾಸ್ ಮಾಡ್ತೀರಲ್ವಾ, ನಿಮ್ ಕಮೋಡಲ್ಲಿ ಅಥವಾ ನೀವು ಏನೋ ಕಮೋಡಲ್ಲಿ ಏನಾದ್ರು ಯೂರಿನ್ ಪಾಸ್ ಮಾಡಿದಾಗ ಒಂಥರ ನೊರೆ ನೊರೆ ತರ ಬಂತು ಅಥವಾ ಗುಳ್ಳೆ ಗುಳ್ಳೆ ತರ ಬಂತು ಅಂದ್ರೆ ಅದು ನಿಮಗೆ ಪ್ರೋಟೀನ್ ಯೂರಿಯಾ ಅಥವಾ ನಿಮ್ ಯೂರಿನ್ ಅಲ್ಲಿ ಪ್ರೋಟೀನ್ ಹೋಗ್ತಾ ಇದೆ ಅಂತ ಅರ್ಥ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇವ್ ಹೋಗೋದು ಎಲ್ಲರೂ ಯೂರಿನ್ ಪಾಸ್ ಮಾಡೋದು, ಅದರಲ್ಲಿ ಆಬ್ವಿಯಸ್ಲಿ ಏನೋ ಮೇಲ್ ನಿಂತ್ಕೊಂಡು ಅಥವಾ ನಿಂತ್ಕೊಂಡು ನೀರ್ ಒಯ್ದ್ರೇ ಅಲ್ಲಿ ಗುಳ್ಳೆ ಗುಳ್ಳೆಗಳ ತರ ಬರುತ್ತೆ. ಇವ್ರು ಅಲ್ಲಿ ಯೂರಿನ್ ಪಾಸ್ ಮಾಡೋದು, ಅಲ್ಲಿ ಸ್ವಲ್ಪ ಸ್ವಲ್ಪ ನೊರೆ ನೊರೆ ತರನೋ ಗುಳ್ಳೆ ಗುಳ್ಳೆ ಬಂದಿದೆ ಅಂದಿದ ತಕ್ಷಣ ಡಾಕ್ಟ್ರೇ ನಂಗೆ ಪ್ರೋಟೀನ್ ಯೂರಿಯಾ ಆಗಿದೆ, ಪ್ರೋಟೀನ್ ಯೂರಿಯಾ ಆಗಿದೆ. ರೀ ಹೆಂಗ್ರಿ ನಿಮಗೆ ಗೊತ್ತಾಯ್ತು ಪ್ರೋಟೀನ್ ಯೂರಿಯಾ ಆಗಿದೆ ಅಂತಂದ್ರೆ, ಡಾಕ್ಟ್ರೆ ಹಿಂಗ್ ಹುಚ್ಚ ಡಾಕ್ಟ್ರೆ ಪ್ರೋಟೀನ್ ಗುಳ್ಳೆಗಳು ಬಂತು, ನನ್ ಪ್ರೋಟೀನ್ ಯೂರಿಯಾ ಆಗಿದೆ ಡಾಕ್ಟ್ರೆ. ಸೊ ಇದನ್ನ ಹೋಗಿ ಒಂದ್ಸರಿ ಟೆಸ್ಟ್ ಮಾಡಿಸ್ಕೊಳ್ಳಿ ಇವ್ರೆ ಅಂತ ಹೇಳಿದ್ರೆ ಟೆಸ್ಟ್ ಮಾಡಿಸ್ಕೊಳಕ್ ರೆಡಿ ಇಲ್ಲ. ಇಲ್ಲ ಡಾಕ್ಟ್ರೆ ನಂಗೆ ಟ್ರೀಟ್ ಮಾಡ್ಕೊಡಿ, ಟ್ರೀಟ್ ಮಾಡ್ಕೊಡಿ. ಸೊ ನನ್ ಇಲ್ಲದನ್ನ ನಾನು ಹೆಂಗೆ ಅಂತ ಟ್ರೀಟ್ ಮಾಡಿ ಹೇಳ್ಬಿಟ್ಟು ಟ್ರೀಟ್ ಮಾಡಕ್ಕಾಗತ್ತೆ ಅಲ್ವಾ? ಸೊ ಹಂಗಾಗಿ ಯಾರೇ ಅದನ್ನ ನೋಡ್ಬಿಟ್ಟು ನಿಮ್ ತಲೆ ಒಳಗ್ ತಲೆ ಕೆಡಿಸ್ಕೊಂಡಿದ್ದೀರಾ ಅಂದ್ರೆ ಆದಷ್ಟು ಅದನ್ನ ಅವಾಯ್ಡ್ ಮಾಡಿ. ನೀವು ಹೋಗ್ಬಿಟ್ಟು ಆತರ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ಸ್ ಇತ್ತು ಅಂತ ಹೇಳಿದ್ರೆ ಒಂದ್ಸರಿ ಯೂರಿನ್ ಟೆಸ್ಟ್ ಮಾಡಿಸಿ, ಅಲ್ಲಿ ಪ್ರೋಟೀನ್ ಹೋಗ್ತಾ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಅವಾಗ ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಸೊ ಇನ್ನೂ ಒಂದು ಅಂತ ಹೇಳಿದ್ರೆ, ನೀವು ಯೂರಿನ್ ಪಾಸ್ ಮಾಡ್ತಾ ಇರ್ತೀರಲ್ವಾ, ಅವಾಗ ನೋಡಿ ಏನಾದ್ರೂ ಸ್ಟ್ರಾ ಕಲರು ಅಥವಾ ತುಂಬಾ ಹಳದಿ ಕಲರ್ ಹೋಗೋವರೆಗೂ ಬಿಟ್ಕೊಳಕ್ ಹೋಗ್ಬೇಡಿ. ಯಾವಾಗ್ಲೂ ನೀರು ಜಾಸ್ತಿ ಕುಡಿಬೇಕಾಗತ್ತೆ. ಆ ನೀರು ಜಾಸ್ತಿ ಕುಡಿಯೋದ್ರಿಂದ ಅಲ್ಲಿ ಪ್ರೋಟೀನ್ ಅಂಶ ಕಮ್ಮಿ ಹೋಗುತ್ತೆ ಅಥವಾ ಎಷ್ಟು ಬೇಕೋ ಅಷ್ಟು ಮಾತ್ರ ಹೋಗುತ್ತೆ ಅಂತಾನೆ ಹೇಳ್ಬೋದು. ಫಿಲ್ಟ್ರೇಷನ್ ಚೆನ್ನಾಗಾಗುತ್ತೆ, ಕಿಡ್ನಿ ಚೆನ್ನಾಗಿರುತ್ತೆ. ಕಿಡ್ನಿ ಚೆನ್ನಾಗಿದ್ದ ತಕ್ಷಣ ನಿಮಗೆ ಫಿಲ್ಟ್ರೇಷನ್ ಮಾಡುತ್ತೆ, ಯೂರಿನ್ ಪ್ರೋ ಪ್ರೋಟೀನ್ ಅಲ್ಲಿ ಯೂರಿನ್ ಅಲ್ಲಿ ಪ್ರೋಟೀನ್ ಹೋಗೋದನ್ನ ಅವಾಯ್ಡ್ ಮಾಡ್ಬೋದು. ಸೊ ಹಂಗಾಗಿ ಇನ್ನೊಂದು ಅಂತ ಹೇಳಿದ್ರೆ, ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿಬೇಕು ಒಬ್ಬ ಮನುಷ್ಯ ಅಂತ ಹೇಳಿದ್ರೆ, ಇಪ್ಪತ್ತು ಕೆಜಿ ಇರುವಂತ ಒಬ್ಬ ವ್ಯಕ್ತಿ ಒಂದು ಲೀಟರ್ ನೀರು ಕುಡಿಬೇಕು. ಅರವತ್ತು ಕೆಜಿ ಇದ್ದೀರಾ ಅಂತ ಹೇಳಿದ್ರೆ ಮೂರ್ ಲೀಟರ್ ನೀರು ಕುಡಿಬೇಕು. ಎಂಬತ್ತು ಕೆಜಿ ಇದ್ದೀರಾ ಅಂತ ಹೇಳಿದ್ರೆ ನಾಲ್ಕು ಲೀಟರ್ ನೀರು ಕುಡಿಬೇಕು. ಈ ರೀತಿ ನೀರ್ ಇದು ಐಡಿಯಲ್ ಅಂತಾನೆ ಹೇಳ್ಬೋದು. ರಿಸರ್ಚ್ ಮಾಡಿ ಇದನ್ನ ಹೇಳಿದ್ದಾರೆ. ಯೂಶಲಿ ನಾಲ್ಕರಿಂದ ಎಂಟು ಲೀಟ್ರು, ಎಂಟರಿಂದ ಹತ್ತು ಲೀಟ್ರು ಆ ಥರ ಹೇಳಿರ್ತಾರೆ. ಬಟ್ ಲೀಟರ್ ವೈಸ್ ಅಲ್ಲಿ ಇದು ಪರ್ಫೆಕ್ಟ್ ಆಗಿದೆ. ಇದನ್ನ ಖಂಡಿತವಾಗ್ಲೂ ಫಾಲೋ ಅಪ್ ಮಾಡ್ತಾ ಬನ್ನಿ, ನಿಮಗೆ ಈ ಪ್ರೋಟೀನ್ ಯೂರಿಯಾ ಹೋಗೋದನ್ನ ಅವಾಯ್ಡ್ ಮಾಡುತ್ತೆ. ಜೊತೆಗೆ ಕೆಲವೊಂದ್ಸರಿ ಯಾವೆಲ್ಲ ಕಂಡೀಷನ್ಸ್ ಅಲ್ಲಿ ನೀವು ಕಮ್ಮಿ ನೀರು ಕುಡಿಬೇಕು ಅಂತ ಹೇಳಿದ್ರೆ, ಒಂದು ನೀವು ಏನೋ ಕಿಡ್ನಿದಲ್ಲಿ ಏನಾದ್ರು ಸಮಸ್ಯೆ ಆಗಿರ್ಬೋದು, ಅಥವಾ ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಅಥವಾ ಅಸೈಟಿಸ್ ಅಂತ ಆಗುತ್ತೆ, ಅಂದ್ರೆ ಹೊಟ್ಟೆ ಒಳಗೆ ನೀರ್ ತುಂಬಿಕೊಂಡಿರೋದಾಗಿರ್ಬೋದು. ಆಮೇಲೆ ಪೆರಿಕಾರ್ಡೈಟಿಸ್ ಅಂತ ಹೇಳ್ತೀವಿ, ಅಲ್ಲಿ ಆ, ಏನೋ ಹಾರ್ಟ್ ಅಲ್ಲಿ ಇರ್ತಕ್ಕಂಥ ಮಸಲ್ಸ್ ಅಲ್ಲಿ ನೀರ್ ತುಂಬಿಕೊಂಡದಾಗಿರ್ಬೋದು, ಅಥವಾ ಕೆಲವೊಂದ್ಸರಿ ನೀರ್ ಕಮ್ಮಿ ಕುಡಿಯಕ್ಕೆ ಅಂತ ನಿಮ್ ಡಾಕ್ಟರ್ಗಳು ಇರ್ತಾರೆ, ಆ ಟೈಮಲ್ಲಿ ಮಾತ್ರ ನೀರ್ ಕಮ್ಮಿ ಕುಡೀರಿ. ಇಲ್ಲ ಅಂತಂದ್ರೆ ನಾನು ಹೇಳ್ದಂಗೆ ಕೆ ಜಿ ಲೆಕ್ಕದಲ್ಲಿ ಹೇಳಿದ್ದೀನಲ್ವಾ, ತೂಕದ ಲೆಕ್ಕದಲ್ಲಿ ಎಷ್ಟು ಲೀಟರ್ ನೀರ್ ಕುಡಿಬೇಕು ಅಂತ, ಅದನ್ನ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಈ ಪ್ರೋಟೀನ್ ಯೂರಿಯಾ ಇಂದ ಹೊರಗಡೆ ಬರೋಕೆ ಅನುಕೂಲ ಆಗುತ್ತೆ. ಹಂಗಂತ ಹೇಳಿದ್ರೆ ಈ what is proteinuria next ಅಂದ್ರೆ ಲಾಸ್ಟ್ಗೆ ಅಂತ ಬಂದ್ರೆ, ಈ ಪ್ರೋಟೀನ್ ಯೂರಿಯಾ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರೋಟೀನ್ ಅಂಶ ಏನಿದೆಯಲ್ಲ ಅದು ಯೂರಿನ್ ಮುಖಾಂತರ ಪಾಸ್ ಆಗುತ್ತೆ, ಅದಕ್ಕೆ ನಾವು ಪ್ರೋಟೀನ್ ಯೂರಿಯಾ ಅಂತ ಹೇಳ್ತೀವಿ. ಇದಕ್ಕೆ ಏನ್ ಟ್ರೀಟ್ಮೆಂಟ್ ಮಾಡ್ಕೋಬೇಕು ಡಾಕ್ಟ್ರೆ ಅಂದ್ರೆ, ಒಂದು ವಿರೇಚನ ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಇಂದ ಆ ಬಾಡಿಲಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಆ, ಷಡಂಗ ಪಾನೀಯ, ಗೋಕ್ಷಾದಿ ಗೋಕುಲು, ಪಾಚನಾಮೃತ ಕಷಾಯ, ಆ ರೀತಿ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಈ ಪ್ರೋಟೀನ್ ಅಂಶ ಹೋಗೋದನ್ನ ನಾವು ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ಬೋದು. ಮತ್ತೆ ಮುಂದಿನ ಸಂಚಿಕೆಯೊಳಗೆ ಇಂಟ್ರೆಸ್ಟೆಡ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.